ನಾವು ಸಹ ಏನೂ ಆಗಿಲ್ಲ ಅಂತಾನೆ ಹೇಳ್ತೀವಿ. ಆದರೆ ಯಾರ್ದೋ ಒಬ್ಬನ ಮನಸ್ಸಲ್ಲಿ ಅಥವಾ ಯಾರ್ದೋ ಎರಡು ಮನಸ್ಸಲ್ಲೋ ಮೂರು ಮನಸ್ಸಲ್ಲಿ ಇಷ್ಟೇ ಏನಾದ್ರು ಒಂದು ಸಣ್ಣ ಅವನವ್ರಿಗೆ ಯಾವ
ಗಣೇಶ ಹಾಗೂ ಸೆಪ್ಟೆಂಬರ್ ಹದಿನಾರರಂದು ಈದ್ ಮಿಲಾದ್ ಹಬ್ಬ ಇರುವುದರಿಂದ ಹಿಂದೂ-ಮುಸ್ಲಿಮರು ಪರಸ್ಪರ ಸ್ನೇಹ ಸೌಹಾರ್ದತೆಯಿಂದ ವರ್ತಿಸಿ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು ಎಂದು ಡಿವೈಎಸ್ಪಿ ಬಿಟಿ ರಾಜಣ್ಣ ಹೇಳಿದರು.
ಅಂತಹ ಪೂರ್ವ ಚರಿತ್ರೆಯನ್ನು ಏನಾದರೂ ತಾವುಗಳು ಅರಿತಿದ್ರೆ ತಿಳುವಳಿಕೆ ಅಂತ ನಮ್ಮ ಮೆರವಣಿಗೆಯಲ್ಲಿ ಅಥವಾ ಗುಂಪಲ್ಲಿ ಸೇರಿದ ಸಂದರ್ಭದಲ್ಲಿ ನೀವು ಯಾರಾದರೂ ಮುಖಂಡರು ಒಮ್ಮೆ ಅವ್ರನ್ನ ಮಾತಾಡಿಸ್ಬಿಟ್ರೆ ಅವ್ರ ಮೈಂಡ್ ಡೈವರ್ಟ್ ಆಗುತ್ತೆ.
ನಗರದ ಪೊಲೀಸ್ ಠಾಣೆಯಲ್ಲಿ ಶನಿವಾರ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆ ವತಿಯಿಂದ ಮುಸ್ಲಿಂ ಹಾಗೂ ವಿವಿಧ ಸಮುದಾಯದ ಮುಖಂಡರಿಗೆ ಆಯೋಜಿಸಿದ್ದ ಶಾಂತಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಅವ್ರು ಸುಮ್ಮನೆ ಮಾತಾಡ್ಸ್ಬಿಟ್ರೆ ಸಾಕು ತಾವು, ಏನಪ್ಪ ಯಾವಾಗ ಹೌದಾ, ತಿಂಡಿ ಆಯ್ತಾ ಊಟ ಆಯ್ತು, ಸುಮ್ಮನೆ ತಾವು ಯಾರು ಅವ್ರು ಮಾತಾಡಿಸ್ಬಿಟ್ರೆ ಆ ರೀತಿ ಆಗುತ್ತೆ.
ಪ್ರತಿ ಹಬ್ಬದ ಹಿಂದೆ ಹಿನ್ನೆಲೆ ಇರುತ್ತದೆ. ಹಬ್ಬಗಳನ್ನು ಸೌಹಾರ್ದತೆಯಿಂದ ಆಚರಿಸಬೇಕು. ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರುವುದಾಗಲಿ ಅವಹೇಳನ ಮಾಡುವುದಾಗಲಿ ಮಾಡುವಂತಿಲ್ಲ. ಕೆಲವು ಕಿಡಿಗೇಡಿಗಳು ಶಾಂತಿ ಸುವ್ಯವಸ್ಥೆ ಕದಡುವ ಕೆಲಸ ಮಾಡಲು ಗುಂಪಿನೊಳಗೆ ಸೇರಿಕೊಳ್ಳುತ್ತಾರೆ. ಹೊಸ ಮುಖ ಕಂಡ ತಕ್ಷಣ ಅವರನ್ನ ಮಾತನಾಡಿಸಿ ವಿಚಾರಿಸಿದಾಗ ಅವನ ಮನಸ್ಥಿತಿ ಬದಲಾಗುತ್ತದೆ.
ಹಬ್ಬ ಇದೆ, ಚೆನ್ನಾಗಿ ಬರ್ತೀರಾ.
ಶಾಂತಿ ಸುವ್ಯವಸ್ಥೆಯಾಗಿ ಎಲ್ಲ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸುವಂತೆ ತಿಳಿಸಿದರು.
ನಮ್ಮ ಇಲಾಖೆಯಿಂದ ನಮ್ಮಿಂದ.
ಪಿಐ ಆರ್ ದೇಸಾಯಿ ಮಾತನಾಡಿದರು.
ಮೊಹಮ್ಮದ್ ಪೈಗಂಬರವರ ಈ ಜನ್ಮದಿನ
ದೇಶದ ಶಾಂತಿ ಸುವ್ಯವಸ್ಥೆ ಸಂದೇಶ ಸಾರಿದವರು ಮೊಹಮ್ಮದ್ ಪೈಗಂಬರ್.
ನಾವೆಲ್ಲ
ಅಂತಹ ಪುಣ್ಯಭೂಮಿಯಲ್ಲಿ ಈದ್ ಮಿಲಾದ್ ಆಚರಣೆಯಲ್ಲಿ ಯಾವುದೇ ಧ್ವನಿವರ್ಧಕ, ಬ್ಯಾನರ್ ಹಾಕದೆ ಅವರ ಸಂದೇಶಗಳನ್ನು ಮಾತ್ರ ಪಾಲಿಸಬೇಕು.
ಅವರಿಗೆ ಅವರಿಗೆ ಮಾಡಿದ್ರೆ ಅಲ್ಲಿ ಯಾವುದು ಮೆರವಣಿಗೆ ಇರ್ತದೆ, ಯಾವುದು ಬ್ಯಾನರ್ ಇರ್ತದೆ, ಯಾವ ಕಟ್ಟಿಂಗ್ ಇರ್ತದೆ, ಯಾವುದು ಯಾವುದು ಯಾವುದೇ ರೀತಿ ಅಲ್ಲಿ ಕಂಡು ಬರೋದಿಲ್ಲ.
ಅದೇ ರೀತಿ ಇಲ್ಲಿಯೂ ಸಹ ಅವರ ಹೆಸರಲ್ಲಿ ಹಬ್ಬ ಆಚರಣೆಯನ್ನ ಅವರ ಆದರ್ಶ, ಶಾಂತಿ ಸಂದೇಶಗಳನ್ನು ಪ್ರತಿಯೊಬ್ಬರು ಅಳವಡಿಸಿಕೊಂಡು ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸಬೇಕಾಗಿದೆ.
ನಮ್ಮ ಇಂಡಿಯಾದಾಗಲಿ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಕೆಲವೊಂದು ಕಂಟ್ರಿನಲ್ಲಿ ಏನಾದ್ರು ಮೆರವಣಿಗೆ ಬ್ಯಾನರ್
ಪೊಲೀಸ್ ಇಲಾಖೆಯಿಂದ ಹಬ್ಬ ಆಚರಣೆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ತಿಳಿಸಿದರು.
ಬೇಕಂತ ಮೆರವಣಿಗೆಯಲ್ಲಿ ಬಾಕ್ಸ್ ಎಂಥ
ಸಭೆಯಲ್ಲಿ ಶಿವರಾಜ್, ನಗರಸಭೆ ಸದಸ್ಯರಾದ ಅನ್ವರ್, ವೀರಭದ್ರಿ ಮಾತನಾಡಿದರು.
ಮಾಡಬಾರ್ದು ಎಲ್ಲ ಅಳತೆ ಮಾಡೋದಿಲ್ಲ, ಅಳತೆ ಮಾಡೋದಿಲ್ಲ, ಒಟ್ಟು ಅಷ್ಟೆಲ್ಲ ಮಾಡಾಕತ್ತೆ ಅದು ಬಂದ್ಬಿಟ್ಟೈತೆ.
ನಗರದ ವಿವಿಧ ಮಸೀದಿಗಳು, ಹಿಂದೂ ಮುಸ್ಲಿಂ ಸಮುದಾಯದ ಮುಖಂಡರು ಪಾಲ್ಗೊಂಡಿದ್ದರು.
ಈಗ ನೀವು ಪೂರಾ ತಿಳ್ಕೊಂಡವರೆಲ್ಲ ಅದನ್ನ.
ಊರಲ್ಲಿ ಯಾವ ಥರವಾಗಿರ್ತಕ್ಕಂಥ ಅಂಥದ್ದೇನಾದರೆ ಇಲ್ಲಿ ಒಂಬತ್ತು ಮಸೀದಿ ಮುತುವಲ್ಲಿಗಳು ಬಂದ ಒಂಬತ್ತು ಮುತು ಮಸೀದಿಗಳ ಮುತುವಲ್ಲಿಗಳು, ಮೆಂಬರ್ಗಳು ಮತ್ತು ಹಿರಿಯರು ಬಂದಿದ್ದಾರೆ. ನಾವು ಯಾವ ನೀವು ಹೇಳ್ತಿರೋ ನೇಮ, ಆ ನೇಮದ ಪ್ರಕಾರ ಪಾಲಿಸ್ತೀವಿ. ಮೊದಲನೇ ಕರ್ತವ್ಯ ನಮ್ಮದು, ನಾವು ಡಿ ಜೆ ತರಲ್ಲ, ನಾವು ಡಿ ಜೆ ತರೋದಿಲ್ಲ. ನಾವು ಬರೇ ಮೈಕ್ನಲ್ಲಿ ನಾತ್ಗಳನ್ನು ಹೇಳ್ತೀವಿ ಹೊರತು ನಾವು ಡಿ ಜೆನ ಅಲೋ ಮಾಡೋದಿಲ್ಲ, ಡಿ ಜೆ ಬಳಸೋದೇ.